ಎಲ್ಲರೂ ಜಾತ್ರೆಗೆ ಕಪಲ್ಸ್ಗಳು ಹೋಗ್ತಾರ, ಆದ್ರೂ ನಾವು ಗುಂಪು ತಗೊಂಡ್ ಹೋಗ್ತೀವ್ರಿ. ಆಹಾ.
ನಮಸ್ಕಾರ ರೀ, ಬೆಂಕಿ ಬಬಲಾದ ಅನ್ಕೋತ ಮತ್ತೊಂದು ವಿಡಿಯೋದಾಗ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ಲಿಂಗಾಯತ ಸಮಾಜ ಸಂಸ್ಥಾಪಕ ಶ್ರೀ ಜಗದ್ಗುರು ಮಹಾತ್ಮ ಬಸವೇಶ್ವರ ಮಹಾರಾಜ್ ಇವರು ಹುಟ್ಟಿದ ಜನ್ಮಸ್ಥಳ ರೀ, ಅಂದ್ರೆ ಬಸವನ ಬಾಗೇವಾಡಿ. ಅಲ್ಲಿ ಬಸವನಪ್ಪರ ಜಾತ್ರೆ ಐತ್ರಿ, ಅದನ್ನ ನೋಡಾಕತ್ತ ನಾವು ಹೊಂಟಿವ್. ಸೊ ನಿಮ್ಗೂ ತೋರಿಸ್ತೀನಿ, ನೀವು ಎಲ್ಲರೂ ಕೂಡ ಬರ್ರಿ, ಹೋಗೋಣ ಸೀದಾ ಕಡೆ. ಬಸವನಪ್ಪನ ಗುಡಿ ಜಾತ್ರೆ ಐದಾರು ದಿವಸ ನಡ್ಯಾಕತೈತ್ರಿ. ಇವತ್ತು ಲಾಸ್ಟ್ ಡೇ ಐತಿ ಅದ್ರದ್ದು.
ಒಂದ್ ಒಂದ್ ಚಾನ್ಸ್ ನಾಗ ಹೋಗ್ತೈತಿ ಇಲ್ಲ, ಒಂದ್ ಚಾನ್ಸ್ ನಾಗ ಹೋಗಂಗ್ ಕಾಣಂಗಿಲ್ಲ. ಏನ್ ಅಂಟ ಹಚ್ಚಾರ ಏನ್ ಬಡ್ಡ್ಯಾಗ? ಬಡ್ಡ್ಯಾಗ ಏನ್ ಅಂಟ ಹಚ್ಚಾರ ಅಂತ ಅಂತಾರ. ಶಬಾಸ್, ಚಾನ್ಸ್ ಮಿಸ್, ಚಾನ್ಸ್ ಮಿಸ್. ಹೋಗಿ ನೋಡು, ಒಂದ್ ಚಾನ್ಸ್ ನಾಗ ಬೀಳ್ಬೇಕು ಈಗ. ಏ ಅಲ್ಲ, ಏನು ಇದೆ ಆ ಬೀಳಾರ ಏನ ಅದ್ರೊಳಗ ಹೋಗಿ ಕೂತ್ ಕೂತಲ್ಲ. ಹೋಲ್ ಹೋಲ್, ಒಂದೇ ಚಾನ್ಸ್ನಾಗ. ಏ ಎಲ್ಲಿ ಮರೆ, ಹಂಗ್ಯಾಕ? ಇನ್ನೊಂದ್ ಚಾನ್ಸ್ ಐತಿಲ್ಲ, ಇನ್ನೊಂದ್ ಇನ್ನೊಂದ್ ಚಾನ್ಸ್ ಐತಿಲ್ಲ, ಎರಡೇ ಚಾನ್ಸಾ?
ಜಾತ್ರೆಗೆ ಬಂದೀವಿ ಅಂದ್ರ ದೇವ್ರ ದರ್ಶನ ಹತ್ರ ತಗೊಳಕ ಬೇಕ್ರಿ. ಅದಕ್ಕ ನಾವ್ ಬಂದೀವಿ ಬಸವನಪ್ಪ ಗುಡಿಗೆ, ಬಸವನ ಬಾಗೇವಾಡಿ ಬಸವನಪ್ಪ ಗುಡಿಗಿರಿ. ಇದೇನ್ ಕಾಂತದಲ್ರಿ ಬಸವನಪ್ಪರ ಗುಡಿ ರೀ. ಒಳಗ್ ದರ್ಶನ ತಗೊಳಕ್ ನಾವ್ ಹೊಂಟಿವ್ರಿ ಈಗ.
ಜಾತ್ರೆ ಬಂದಿವ್ ಬಂದಿವ್ ಆದ್ರೂ ನಮ್ಮ ಅಭಿಮಾನಿಗಳು, ನಮ್ಮ ಕುಟುಂಬ ನಿಂದ್ರ ಮರ ನಿಂದ್ರ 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 ಗೊತ್ತ ಗೊತ್ತದೆ ನಮ್ಮ ಕುಟುಂಬ ಸದಸ್ಯರು ಇಟ್ಟು ಭೇಟಿ ಆಗತ್ತಾರ, ತುಂಬಾ ಖುಷಿ ಆಗಾಕತ್ತೈತಿ ಅವ್ರಿಗೆ ಭೇಟಿಯಾಗಿ. ಈಗ ತಾನೇ ಮನ್ಗಾರ ಗಿತ್ತ ನಂಗೊಂದ್ ಚಾ ತಗೋನು, ಮತ್ತ ಜಾತ್ರೆ ನೋಡಕ್ ಹೋಗೋನು. ಇಲ್ಲ ಬಳಿ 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 ನೋಡಕ್ ಅಡ್ಡಾಡಕತ್ತೀರಿ, ಬಳಿ ಯಾರಿಗ್ ಕೊಡ್ತೀರಿ?
ನಮ್ಮ ಹೆಣ್ಮಕ್ಳಿಗೆ, ನಮ್ ನಮ್ಮ ಹುಡುಗಿಯರಿಗೆ, ನಮ್ ನಮ್ಮ ಹುಡುಗಿಯರಿಲ್ಲ.
ಹುಡುಗಿಯರಿಗೆ. ಜಾತ್ರೆಗೆ ಬಂದ್ ಬಿಟ್ಟಿವ್ರಿ. ಈಗ ಜಾತ್ರೆ ಒಳಗ ಅಡ್ಡಾಡಕತ್ತೀವ್, ಆದ್ರೂ ಜಾತ್ರೆ ಒಳಗ ನೋಡಕತ್ತೀವ್ ಏನೇನ್ ಅದಾವ. ಮುಂದೇನ ಮುಂದ್ ಹೇಳ್ರು
ಜಾತ್ರೆ ಒಳಗ ಅದಾವ ಭಾರಿ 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 ಅದಾವ ಸಾಮಾನ.
ಏನ ಅಂತ ಹೊತ್ನ ಬಂದೀವ್, ಬಿಸಿಲು ಹೊತ್ನ ಬಂದೀವ್, ಜಾತ್ರೆ ಜಾಸ್ತಿ ಮಂದಿಲ್ಲ. ಆದ್ರೂ ಕೂಡ ಇನ್ ಮ್ಯಾಗಿಂತ್ರ ಸ್ಟಾರ್ಟ್ ಹಾಕಾರ ಬರಾಕ. ಹತ್ತು ರೂಪಾಯಿಗೆ ಒಂದ್, ಹತ್ತು ರೂಪಾಯಿಗೆ ಒಂದ್, ಹತ್ತು ರೂಪಾಯಿಗೆ ಒಂದಿಲ್ಲ,
ಹತ್ತು ರೂಪಾಯಿ ನಾಲ್ಕು ಅದಾವ ಒಳಗೊಂದೊಂದು.
ರೇಟ್ ಫಿಕ್ಸ್ ಅದ ಇಲ್ಲ?
ರೇಟ್ ಫಿಕ್ಸ್ ನೋಡಿ ಅಲ್ಲಿ ಬಗೆಹರಿಸ್ಕೋಬಹುದು.
ಬರ್ರ ಬರ ಬರ್ರ. ಬಾಗೇವಾಡಿ ಬಾಗೇವಾಡಿ ಜಾತ್ರೆ ಒಳಗ ಬರೇ ಜಾತ್ರೆ ಅಟ್ಟೆ ಇಲ್ರಿ, ಟ್ರ್ಯಾಕ್ಟರ್ ರೇಸ್ ಅದಾವು, ಆರ್ಕೆಸ್ಟ್ರಾ ಐತಿ. ಟ್ರ್ಯಾಕ್ಟರ್ ರೇಸ್ ಇವತ್ ಕ್ಯಾನ್ಸಲ್ ಆಗೈತ್ರಿ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗೈತಿ, ಅದ್ರ ಸಲುವಾಗಿ ಕ್ಯಾನ್ಸಲ್ ಮಾಡ್ಯಾರ. ಬಟ್ ಆದ್ರೂ ಕೂಡ ಈಗ ಆರ್ಕೆಸ್ಟ್ರಾ ಶುರು ಆಗೋದೈತ್ರಿ. ಆರ್ಕೆಸ್ಟ್ರಾ ಒಳಗ ನಮ್ಮ ಉತ್ತರ ಕರ್ನಾಟಕ ಒಳಗಿನ ಕಲಾವಿದ್ರು ಬರಾಕತ್ತಾರ, ಆಲ್ರೆಡಿ ಬಂದಾರ ತಂದಾರ್ರಿ, ಅದೇ ನೋಡಾಕತ್ತ ನಾವ್ ಬಂದೀವು. ಇದೇನ್ ಕಾಣ್ತದಲ್ರಿ, ಇಲ್ಲೇ ಮುಂದೈತ್ರಿ ಆರ್ಕೆಸ್ಟ್ರಾ. ಮಣಗಾನ್ ಗಿಚ್ಚ ಪಬ್ಲಿಕ್ ಅದಾರ್ರಿ, ಸಿಕ್ಕಾಪಟ್ಟೆ ಮಂದಿ ಬಂದಾರ. ಮತ್ತ ನಮ್ಮ ಅಭಿಮಾನಿಗಳನ್ನು ಭೇಟಿಯಾಗ್ಯಾರಿ, ನಮ್ಮ ಕುಟುಂಬದ ಸದಸ್ಯರು ಭೇಟಿಯಾಗ್ಯಾರ. ತುಂಬಾ ಖುಷಿ ಆಕಿತ ಅವ್ರಿಗೆ ಭೇಟಿಯಾಗಿ. ಮತ್ತ ಆ ಕಡೆ ಅಲ್ಲಿ ಕಾಣ್ತದಲ್ರಿ, ಅಲ್ಲಿ ಚಿಕ್ಕರ್ಗಾನ ಮತ್ತ ಎಲ್ಲಾ ತರ ಇದು ನಡ್ದೈತ್ರಿ, ಆಟಗಳು ನಡ್ದಾವ ಅಲ್ಲಿ. ಅದು ನೋಡಕ್ ಹೋಗೋದು ಅಲ್ಲಿ ಜಾತ್ರೆ ತುಂಬಾ ಅಲ್ಲಿ ತುಂಬೈತಿ, ಅದು ನೋಡಕ್ ಬರ್ತೀವಿ. ಸೊ ನಾವ್ ಇವತ್ ಬಂದೀವಿ ಆರ್ಕೆಸ್ಟ್ರಾ ನೋಡಾಕ್ರಿ. ನಿಮಗೂ ತೋರಿಸ್ತೀನಿ, ನೀವು ಹಿಂಗೆ ಕಡಿ ತನಕ ಸಪೋರ್ಟ್ ಮಾಡ್ರಿ, ಹಿಂಗೆ ಇರ್ರಿ. ಒಂದ್ ತಾಸ ಆತ ಬಾಬಾ ನಾವ್ ಬಂದು ಕೂತೀವಿ, ಒಂದ್ ತಾಸ್ ಮ್ಯಾಲೆ ಆತ, ಆದ್ರೂ ಕೂಡ ಚಾಲು ಮಾಡಕ್ ತಯಾರಿಲ್ಲ. ಏನ್ ಮಾಡುದು ಇಂಥ ಪರಿಸ್ಥಿತಿ ಆದ್ರ ಬಾ ವಜ್ಜೆ ಐತಿ ನೋಡು. ಮರ ಹಿಂದ್ ಕೂತಾರ, ಮುಂದ್ ಬಂದ್ ಕೂತೀವ್, ಚಾಲೂ ಮಾಡ್ತಾರ ಚಾಲೂ ಮಾಡ್ತಾರ ದಾರಿ ಕಾಯಕ ಇನ್ನಾದ್ರೂ ಶುರು ಮಾಡಕ್ ತಯಾರಿಲ್ಲ. ಆ
ಹಲೋ, ಏ ಕೂಡ್ರಿ ಕೂಡ್ರಿ. ಪ್ರತಿ ಬಾರಿ ಒಬ್ರೊಬ್ರು ಒಬ್ರೊಬ್ರು ಎಂಟ್ರಿ ಆಗ್ತಿತ್ತು, ಬಟ್ ಈಗ ಈ ಸಲ ಹಂಗಲ್ಲ. ಬಸವನ ಬಾಗಿಲ ಬರ್ರಿ, ಒಂದ್ ಹೆಜ್ಜೆ ಮುಂದಕ್ಕಂತ ಬರ್ರಿ, ಒಂದು ಸೆಕೆಂಡ್ ಮುಂದಕ್ಕಂತ ಬರ್ರಿ. ಹಾ, ಈಗ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಈಗ ಪ್ರತಿದಿನ ನೀವು ಜಾನಪದ ಲೋಕದೊಳಗ ನೋಡ್ತಕ್ಕಂತ ಎಲ್ಲ ಜಾನಪದ ಸರ್ದಾರರು ಇವತ್ತ ಬಸವನ ಬಾಗೇವಾಡಿ ಒಳಗೊಂದು ಐತಿಹಾಸಿಕ ಕಾರ್ಯಕ್ರಮದೊಳಗ ಸೇರಿದ್ದಾರೆ. ಈಗ ಹೇಳ್ಬಿಟ್ಟಾರ.
ಆರ್ಕೆಸ್ಟ್ರಾ ಕಾರ್ಯಕ್ರಮ ಮುಗ್ಸೊಂದಿಲ್ರಿ, ಇನ್ನ ಇನ್ನ ನಡ್ದೆ.
ಮುಗಿಸ್ಕೊಂಡಿಲ್ರಿ, ಏನ್ ಮಾಡ್ತೀರಿ?
ಏ ಇನ್ನ ನಿಂದ್ರ ಮರ ನಿಂದ್ರ
ಆರ್ಕೆಸ್ಟ್ರಾ ಮುಗಿಸ್ಕೊಂಡಿಲ್ರಿ. ಯಾಕಂತ ಕೇಳ್ರಿ, ಅಲ್ಲಿ ಕಂಡಪಟ್ಟಿ ಮಂದಿ ಐತಿ ಕಾಣ.
ಅರ್ಧ ನಿಂದಿರುತ್ತ ನಿಂದ್ರ. ಆರ್ಕೆಸ್ಟ್ರಾ ಇನ್ನ ಮುಗ್ದಿಲ್ರಿ, ಇನ್ನ ಮುಗ್
ಯಾಕಂದ್ರ ಅಲ್ಲಿ ಮಂದಿ ಭಾಳ ಮಂದಿ ಇದ್ರಿ, ನಮಗ್ ಕಾಣಿಲ್ಲ. ಅದಕ್ಕೆ ಎದ್ದು ಕೇಸಿ ಇಲ್ಲಿ ಜಾತ್ರೆ ಒಳಗ್ ಬಂದಿರಿ ಅಡ್ಡಾಡಕ. ಈಗ ನೋಡಿ ಚಕ್ರನ ಆಡಕತ್ ಬಂದಿವ್ರಿ. ಏನ್ ಆಕೈತ್ ನೋಡಮ್ರಿ ಮುಂದ್ ಹೋಗ್ಯಂದ.
ಬ್ಯಾಂಕ್ ಬಲಾದಿ ಬೈ
ಬೈ ಬಾರ ಬೈ.
ಆರಾಮ?
ಅಣ್ಣನ ಫ್ಯಾನ್ಸ್.
ಏ ಲೈವ್ ಇಲ್ಲ ಮರ, ಬ್ಲಾಗ್ ನಡ್ದತಿ. ಹಾ ಬ್ಲಾಗ್. ಏಯ್ ಅಪ್ಪು, ಹಾ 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 ಆರಾಮದಿರ್ಲ? ಆರಾಮದಿರ್, ಚೆನ್ನಾಗಿರ್. ಆರ್ಕೆಸ್ಟ್ರಾ ಅದು ನೋಡಿ ಸೀದಾ ಜಾತ್ರೆ ಒಳಗ್ ತಿರ್ಗ್ಯಾಡಕ್ ಬಂದ್ಬಿಟ್ಟಿವ್ರಿ. ಕೈಯಾಗ ದುಡ್ಡು ಅದಾವ, ಆದ್ರೂ ಕುಂದ್ರಬೇಕಂತ ಅನ್ನಕತ್ತೀವಿ. ಬಟ್ ನೋಡುನು, ಹುಡುಗರು ಎಲ್ಲಾರು ಒಂದ್ ತವದಲ್ಲಿ ಆರ್ಕೆಸ್ಟ್ರಾ ಕಡೆ ಅದಾರ, ಒಂದ್ ಒಂದಿಷ್ಟು ಹುಡುಗರು ಈ ಕಡೆ, ನಾವು ಇಲ್ಲಿ ಬಂದಿವು. ಈ ಎಲ್ಲ ನೋಡಾಕತ್ತೀರ ಆ ಕಡೆ ಈ ಕಡೆ ತಿರ್ಗ್ಯಾಡಿ. ಜಾತ್ರೆಯಾಗ ಏನು ಹೆಚ್ಚ ಕಡೆ ಬರೀ ತಿರ್ಗ್ಯಾಡ್ದು ಇರ್ತೈತಿ, ನೋಡ್ಕೋತ ಹೋಗೋದು. ಎಲ್ಲಿ ಅದಾರ, ಎಲ್ಲಿ ಹೋಗ್ಯಾರ ಗೋಪಿಯವ್ರು? ಇವ್ರು ಬರೇ ಏ ಏನ್ ತಗೋತೀರಿ? ಆ ಏನ್ ಹುಡ್ಕ್ಯಾಡಕತ್ತೀರಿ? ಬಳಿ ಆ ಯಾರಿಗ ಮರ ಬಳಿ? ಪುಗ್ಗ ಪುಗ್ಗ ಅಲ್ಲ, ನಿಮ್ಮ ಪುಗ್ಗ ತಗೋ ವಯಸ್ಸೈತೆ ನಿಮ್ದು.
ಏ ಲವರ್ಗಳು ಏನೋ ಅದಾರ ಅಣ್ಣ, ಲವರ್ಗಳು ಅದಾರ ಅವರು. ಅವ್ರ ಲವರ್
ಈಗೆಲ್ಲ ಜಾತ್ರೆ ತಿರ್ಗಾಡತ್ತೀವಿ. ಕರೆಕ್ಟ್ ರಾತ್ರಿ ಟೈಮ್ ಒಂದ್ ಒಂಬತ್ತುವರೆ ಆಗಿರ್ಬೇಕು, ಒಂಬತ್ತುವರೆ ಟೈಮ್ ಆಚ ಆಗೈತಿ. ಈಗ ಜಾತ್ರೆ ಒಳಗ್ ತಿರ್ಗಾಡಕತ್ತೀವ್ರಿ ಸಣ್ಣಗ.
ನಿನ್ ಮ್ಯಾಗ ಬ್ಲಾಗ್.
ನಮಸ್ತೆ ಬೈ, ನಮಸ್ತೆ, ಆರಾಮ? ಯಾವ್ರು ಬೈ? ಹೌದಾ? ನೀವು ಹುಡುಗರು ಬೇಕಂದ್ರೆ ಇನ್ನಾಗ ಇಂಗ್ಲೀಷ್ ಆಡ್ತಾರ ಬೇಕಂದ್ರ ಅವರು.
ಜಸ್ಟ್ ಮಿಸ್ ಆದ್ನಿ. ನಮ್ ದೋಸ್ತ ಯೂಪಿದ ಅಣ್ಣ ಯಾವಾಗ ಬಂದ.
ಹಾ ಮತ್ತೆ ಆರಾಮದಿರ್ಲ?
ಇದೇ ತರ ರೈತ ವಿಡಿಯೋಗಳು.
ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿದೆ. ಏನ್ ರೈತರು ಬೆಳೆಯುವ ಗೋವೈ.
ಆನಂದ್ ಅದೇ ಮಾಡ್ತಾನ, ನಾ ನೋಡಿಲ್ಲ ಏನ ಫಾಲೋ ದಿನ ಅಣ್ಣಗ.
ಹಾ ಹಾ ಹ್ಮ್ ವಿಡಿಯೋ ಮಾಡ್ತೇನೆ ಹೋಯ್.
ಹೆಂಗ ಅಲೆ ನೀ ರೈತನಿ?
ಬ್ಯಾಂಕ್ ಬಲ ವಿಡಿಯೋ ಎಲ್ಲ ಬರ್ತಿರ್ತ ಬೆಂಕಿ.
ಆಯ್ತು, thanks. ಆಯ್ತು. ನಮ್ಮ ಅಭಿಮಾನಿಗಳು ಬೆಟ್ಟ ಹಾಕಾರ್ರಿ.
ಏ
ಏನಂದ್ರು ಏನು ಎಲ್ಲೋದ್ರು ನಮ್ಮ ಅಭಿಮಾನಿಗಳು ಬೆಟ್ಟ ಹಾಕಾರ, ತುಂಬಾ ಖುಷಿ ಆಕೈತೆ ಅವ್ರಿಗೆ ಮೀಟ್ ಆಗಿ.
ಸಂಡ್ಯಾಗ ಹೋದ್ರಿ.
ನಮ್ಮ ಕುಟುಂಬ ಸದಸ್ಯರು ಬೆಟ್ಟ ಹಾಕಾರ್ರಿ. ಸಾಕ್ರಿ, ಮತ್ತೆ ಇನ್ನೇ ಬೇಕು, ಇನ್ನೇ ಏನ್ ಬೇಕು ಜೀವನದಾಗ? ನಡ್ರಿ ಜಾತ್ರೆ ಎಂಜಾಯ್ ಮಾಡೋಣ. ಜಾತ್ರೆ ಮುಗಿಸ್ಕೊಂಡ್ ಎಲ್ಲಾ ಮುಗಿಸ್ಕೊಂಡ್ ಸೀದಾ ಮನೆಗೆ ಹೊಂಟಿರು. ಟಮ್ ಟಮ್ ಒಳಗಿಂತ್ರ ಅಯ್ಯಪ್ಪ ಟಮ್ ಟಮ್ ಮನ್ಯಾಗ ಗೊತ್ತ ಸೀದಾ ಎಲ್ಲಾರು ಮನಿಗ್ ಹೊಂಟಿವು. ಎಲ್ಲ ಎಲ್ಲ ಗುಂಪ ಗ್ಯಾಂಗ್. ಅಯ್ಯಪ್ಪೋ ಎಲ್ಲಿ ಕಟ್ ಹೊಡಿತಾನ ಮರ. ಎಲ್ಲ ಗ್ಯಾಂಗ್ ವಾಡ ಐತ್ರಿ, ಎಲ್ಲಾರು ಕೂಡ ಹೊಂಟಿವು. ಸಿಕ್ಕಾಪಟ್ಟೆ ಮಂದಿ ಬೆಟ್ಟ ಆಗ್ಯಾರ. ಎಲ್ಲಾರ್ಗಿ ನನ್ನ ಕಡೆ ಪ್ರೀತಿ, ಬಹಳ ಬಹಳಷ್ಟು ಪ್ರೀತಿ ನನ್ನ ಕಡೆ ಅಂತ.
ಬಂದಿದ್ದಕ್ಕೂ ಜಾಸ್ತಿ ಕೆಲಸ ಇಲ್ರಿ ನಮ್ ನೋಡ್ದಾಗೆಲ್ಲ ಆರ್ಕೆಸ್ಟ್ರಾ. ಏನ್ ಮಾಡುದ್ರಿ,
ಆರ್ಕೆಸ್ಟ್ರಾ ಏನು ಇರಲ್ಲಕ್ರಿ, ಗದ್ದಲ ಆತೈತಿ, ಏನ್ ಮಾಡು.
ಕಂಡಾಪಟ್ಟಿ ರಶ್ ಐತ್ರಿ. ಮುಂದ್ ಕುಂದರ್ಬೇಕಾದ್ರ ಮಂದಿ ಯಾರು ಬಿಡಾತಿಲ್ರಿ ನೋಡಾಕ ನಮಗ. ಏನ್ ಮಾಡುದ್ರಿ, ಸುಮ್ ಕೂತ್ ಸೀದಾ ಬಂದ್ವಿ, ಹಿಂಗ ಊರಿಗೆ ಹೊಂಟ್ರಿ ನೋಡ್ರಿ ಮತ್ತೆ.
ಹೊಂಟಿವ್ರಿ, ಊರಿಗೆ ಹೊಂಟಿವ್. ಮಳಗಾಡ ಶಿಸ್ತಾಗ ಊಟ ಆಗ್ಬಿಟ್ಟೈತ್ರಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವು ಆಗೈತೆ. ಇನ್ನು ಮನಿಗ್ ಹೋಗೋ ತನಕ ಲೇಟ್ ಆಕಿರತ್ತ ಊಟ ಇಲ್ಲೇ ಮಾಡ್ಬಿಟ್ಟಿರಿ ಬಾಗೇವಾಡಿ ಒಳಗ. ಇಲ್ಲಿ ಲಿಂಗಾಯತ್ ಖಾನಾವಳಿ ಐತ್ರಿ, ಬೆಸ್ಟ್ ಊಟ ಐತಿ. ಯಾರು ಬಾಗೇವಾಡಿ ಇಲ್ಲಿ ಸುತ್ತಮುತ್ತ ಯಾರು ನೋಡ್ತೀರಿ, ಪ್ಯೂರ್ ವೆಜಿಟೇರಿಯನ್ ಊಟ ಮಾಡ್ಕೊಂಡ ಸೀದಾ ಮನಿಗ್ ಹೊಂಟಿವ್ರಿ ಈಗ ಎಲ್ಲಾರು.
ಊಟ ಮಾತ್ರ ಸೂಪರ್.
ಸೂಪರ್ ಸೂಪರ್ ಊಟ ಮಾತ್ರ ಮನಗಾಡಿತ್ರಿ. ಯಾರು ನೋಡ್ತಿದ್ರ ಬಂದ ಒಂದ್ಸಲ ಟ್ರೈ ಮಾಡ್ರಿ. ನಡ್ರಿ ಹಂಗಾರ ಈಗ ಮನಿಗ್ ಹೋಗುಣ ಸೀದಾ. ಜಿಟಿ ಜಿಟಿ ಮಳಿ ಬರಾಕತೈತಿ, ಇಂಥ ಮಳಿ ಒಳಗ ಹೊಂಟೀವ್ರಿ.